ಹಲಸರಿಂಗಾ ಗರು ಲಕ್ಷ್ಮಿಯಾನ ಯಾವಾಗ ಬಿಡಗಡೆ ಮಾಡ್ತೀರಾ ನಾನು ಪೂರ್ಣ ಸರ್ ಪೂರ್ಣ ನೀವು ಬಂದಿದ್ದೀರಾ ಆಗಿದೆ ಸರ್ ಆಗಿದೆ ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ ಗವರ್ನಮೆಂಟ್ ಏನುForegroundColor ನೀವು ಟ್ಯಾಕ್ಸ್ ಕಟ್ಟಿಸರ್ತಾರ್ಬೇಕು ನಾವು ಸರ್ ದಿಕೇಶವರಾ ಸರ್ ಕ್ಯಾಮೆರಾ ಮೇಲೆ വെಚ್ ಮಾಡ್ತಾರ್ ಸರ್ ರೆಕಾರ್ಡ್ ಮಾಡ್ತೀವಿ ಅವ್ 100 ಫಾರ್ ಮಾಡಿದೀವಿ ಬಂತು

ಒಂದೇ ಈಗ ಒಂದ್ ಎರಡ್ ದಿನ ಕಡೆ ಅದನ್ನೆಲ್ಲ ಬೇರೆ ಮಾತಾಡೋಲ್ಲ ಈಗೇನಿದ್ರು ಎರಡನೇ ತಾರೀಕು ಇಪ್ಪತ್ತನೇ ತಾರೀಕ ಕಾರ್ಯಕ್ರಮ ತಮ್ ಸಹಕಾರ ಇರಲಿ ಈಗ ನೋಡಿ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಕ್ಕೆ ಎಷ್ಟು ಟೀಕೆ ಮಾಡ್ತಾ ಇದ್ರಿ ಹಾ ನೀವ್ ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ ಕುಮಾರಸ್ವಾಮಿ ಟೀಕೆ ಮಾಡ್ತಿಲ್ಲ ನಾವು ಮೋದಿ ಇದ್ದಂಗೆ ಅದನ್ನ

ಎಲ್ಲ ರಸ್ತೆಗಳು ಜಲಾವೃತ ಆಗಿರ್ತಕ್ಕಂಥದ್ದು ಮತ್ತೆ ವಾಹನಗಳು ಸಾಕಷ್ಟು ಕೆಟ್ಟಿದ್ದಾವೆ ಸರ್ ಆ ಉಸ್ತುವಾರಿ ಸಚಿವರು ಮಳೆ ನೋಡಿ ಮಳೆ ಬರಬೇಕು ನಾನು ಭಗವಂತ ಅಲ್ಲೇ ಮಳೆ ಬರ್ಲಿ ಅಂತಾನೆ ಪ್ರಾರ್ಥನೆ ಮಾಡೋದು ಹೆಚ್ಚಿಗೆ ಮಳೆ ಬಂದಷ್ಟು ಸರ್ಕಾರಕ್ಕೆ ಎಷ್ಟು ಲಾಭ ಇದೆ ಅಂತ ನನ್ಗೆ ನಾನು ಓವರ್ ಮಿನಿಸ್ಟರ್ ಆಗಿರ್ಬೋದು ಆ ಮಳೆ ಬಂದ್ರೆ ನೀವು ಡ್ಯಾಂಪ್ ತುಂಬಿದ್ರೆ ರೈತರ ಸಮಸ್ಯೆ ಎಷ್ಟಾಗ್ತಿರ್ತಾರೆ ಇವತ್ತೂ ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್ ಒಂದು ಡೆತ್ ಬಗ್ಗೆ ನನಗೆ ಒಂದು ಮಾಹಿತಿ ಇದೆ ನಾನು ನಿನ್ನೆ ರಾತ್ರಿ ಬಂದೆ ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು ಎಲ್ಲೂ ಏನು ಯಾವ ಆಘಾತನೂ ಆಗಿಲ್ಲ ಇವತ್ತು ಕೂಡ ಏನಂತ ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ಕೂಟ್ ಅಲ್ಲಿ ಇದ್ದಾರೆ ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗುವಂತದ್ದು ಕೆಲವು ಕೆಳಗಡೆ ಮಳೆಗಳು ಕಟ್ಟ ಜಾಗಗಳಿದೆ ಈಗ ನಾನು ಮುಖ್ಯಮಂತ್ರಿಗಳು ಇದಾದ ಮೇಲೆ ನಾನು ಮುಖ್ಯಮಂತ್ರಿಗಳ ಮಾತಾಡ್ತೀನಿ ನಾನು ಇಲ್ಲೇ ಇರಬೇಕು ಅಂತ ಬಂದಿದ್ದೆ ನಾನು ಇಲ್ಲೇ ಬಂದು ವಾಸ್ತವ ಕೊಡಬೇಕು ಅಂತ ಹೇಳಿ ನನ್ನ ಬಟ್ಟೆ ಬರಿ ಎಲ್ಲ ತಗೊಂಡ್ ಬಂದ್ಬಿಟ್ಟಿದ್ದೆ ನಾನು ಈಗ ನಾನು ವಾಪಸ್ ಹೋಗ್ತಾ ಇದ್ದೀನಿ ಮಾಡ್ತೀನಿ ಹೋಗ್ತಾ ಇದೀನಿ ನಾನು ಚೀಫ್ ಮಿನಿಸ್ಟರ್ ಇಬ್ರು ಸೇರಿ ಕೆಲವು ಜಾಗಗಳನ್ನ ವಿಸಿಟ್ ಮಾಡ್ತಾ ಇದ್ದೀನಿ ಬಂದಿಲ್ಲ ಜನರ ಬದುಕನ್ನು ನೋಡ್ಬೇಕು ಪಾರ್ಟಿ ಇದಾರೆ ಅವರು ಟೀಕೆ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಅಶೋಕ್ ಜಿ ಬಂದ್ ಸಮಾಧಾನ ಆಗುದಿಲ್ಲ ಅವ್ರ ಸ್ಥಾನಕ್ಕೆ ಬತ್ತೆ ಬರ್ತದಲ್ಲೂ ಮಳೆ ಬಂದು ಒಂದಿಷ್ಟು ಪ್ರದೇಶಗಳ ಹೋದ್ರೆ ಶಾಶ್ವತ ಪರಿಹಾರ ಇಲ್ವಾ ಸರ್ ಖಂಡಿತ ನೋಡ್ರಿ ಪ್ರಕೃತಿ ಯಾರು ಕೈಲೂ ಇಲ್ಲ ಎಷ್ಟು ಪರ್ಸೆಂಟೇಜ್ ಬರ್ತದೆ ನಾಲ್ಕು ದಿನದಿಂದನೇ ನಮ್ಗೆ ಮಾಹಿತಿ ಇಲಾಖೆಯವರು ಕೊಟ್ಟಿದ್ರು ನಾಲ್ಕು ದಿನದಿಂದನೇ ನಾವ್ ಆಲ್ರೆಡಿ ಇದೆ ಈಗಾಗಲೇ ಕೃಷ್ಣ ಬೇರೆಗೌಟ್ ಕೂಡ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ವರ್ಲ್ಡ್ ಬ್ಯಾಂಕ್ ಅಲ್ಲಿ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಬಂದು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿನ ಎಲ್ಲ ಬೆಂಗಳೂರಿನಲ್ಲಿರುವಂತಹ ಎಲ್ಲ ಕಾಲುವೆಗಳನ್ನ ಸ್ಟ್ರಾಮ್ ವಾಟರ್ ಡೇನ ಫೋರ್ಮೆಂಟೇನ್ ಮಾಡಲಿಕ್ಕೆ ಈಗಾಗಲೇ ನಾವು ಯೋಜನೆ ತಯಾರು ಮಾಡಬಹುದು ಈಗಾಗಲೇ ಕೆಲಸ ನಾವು ಮಾಡ್ತಾ ಸರಿ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಗ್ರೇಟರ್ ಬೆಂಗಳೂರು ಅವರ ಅನುಕೂಲಕ್ಕೆ ಮತ್ತೆ ಅವರ ಜಮೀನುಗಳಿಗೆ ಬೆಲೆ ಬರ್ಲಿಕ್ಕೆ ಮಾಡ್ಕೊಂಡಿದ್ದಾರೆ ಡಿ ಕೆ ಶಿ ಅವರು ಈಗ ಅದ ರಾಜ್ಯದಲ್ಲಿ ಒಂದು ಎರಡು ಶ್ರೀಮಂತ ಸ್ಥಾನದಲ್ಲಿ ಇದ್ದಾರೆ ದೇಶದಲ್ಲಿ ನಂಬರ್ ಒನ್ ಶ್ರೀಮಂತ ನಾಗರಿಕ ಹೊಂಟಿದ್ದಾರೆ ಅಂತ ಹೇಳಿ ಶ್ರೀರಾಮುಲು ಅವರು ಆರೋಪ ಮಾಡಿದ್ದಾರೆ ಆಶ್ರಯದಂತೆ ಅವರದ್ದು ಆಶೀರ್ವಾದ ಇರಲಿ ನಾನು ಇಲ್ಲಿ ನಾನು ಅದ್ರ ಪುತ್ರ ಕೂಡ ಹೋಗುದಿಲ್ಲ ಶ್ರೀರಾಮುಲು ಗಾಲಿ ಅಶೋಕ್ ಈಗ ನನಗೆ ಬಂದಿರೋದು ನಾಳೆಯ ಕಾರ್ಯಕ್ರಮ ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ ಇದ್ರ ಬಗ್ಗೆ ಅವ್ರು ಉತ್ತರ ಕೊಡ್ಬೇಕು ಅಶೋಕ್ ಆ ಕುಮಾರ್ ಕುಮಾರಸ್ವಾಮಿ ಕೊಡ್ರಿ శ్రీరములు కొట్టి ఆ అన్ను వర్షద చిన్నారంటీ కారోపింటే కాంగ్రెస్ గ్యారంటీ మోదీ గ్యారంటీజె గ్యారెంటీ ಅವ್ರಿಗೂ ಮೋದಿ ಗ್ಯಾರಂಟಿ ಕೊಟ್ಟು ಅವರು ಎಲ್ಲಾ ಸ್ಟೇಟ್ ಅಲ್ಲೂ ಮಹಾರಾಷ್ಟ್ರ ಏನಾಗ್ತಾ ಇದೆ ರಾಜಸ್ಥಾನ ಏನಾಗ್ತಾ ಇದೆ ಡೆಲ್ಲಿ ಏನ್ ಮಾಡೋದಿಲ್ಲ ಮಧ್ಯಪ್ರದೇಶ ಹರಿಯಾಣಲ್ಲಿ ಏನ್ ಮಾಡೋದು ನಮ್ಮ ಕಾಫಿ ಇಡೀ ದೇಶಕ್ಕೆ ಕಾಂಗ್ರೆಸ್ ಆಳ್ಲೇ ಮಾತು ಪ್ರತಿ ಹಂತದಲ್ಲೂ ಕಾಂಗ್ರೆಸ್ ಸರ್ಕಾರ ಅವ್ರು ನಾವು ಏನ್ ಕಾರ್ಯಕ್ರಮ ಮಾಡ್ಲಿಕ್ಕೆ ಬ್ಯಾಂಕ್ ರಾಷ್ಟ್ರೀಟ್ ಅನ್ನ ಇಲ್ಲಿವರೆಗೂ ಎಲ್ಲಿವರೆಗೂ ಯಾವುದೇ ಕಾರ್ಯಕ್ರಮವನ್ನ ನಾವು ಹೋದ್ರು ಕೂಡ ನಮ್ಮನ್ನ ಪೆಟ್ಟಿಗೆ ನರೇಗಾ ತೆಗಾಯ್ತ ಅವ್ರು ಬೇರೆ ಏನು ಬೇಡ ನರೇಗಾ ಬಗ್ಗೆ ಬೇಕಾದಷ್ಟು ಟಿಕೆಟ್ ಇಷ್ಟು ಮಾಡ್ತೀವಿ ಅದನ್ನೇ ತೆಗಿಲ್ಲ ನಾವು ಮಾಡುದಿಲ್ಲ ನಾವು ಭಾವನೆ ಮೇಲೆ ರಾಜಕಾರಣ ಮಾಡುದಿಲ್ಲ ಪ್ರತಿಯೊಬ್ಬರ ಬದುಕಿನ ಮೇಲೆ ಈಗ ಲ್ಯಾಂಡ್ ರಿಫಾರ್ಮ್ಸ್ ತಂದ್ರೆ ಉಳಿವರ್ಗೆ ಭೂಮಿ ಮಾಡುದು ಸರ್ಕಾರದ ಆಗಿ ಪ್ರೈವೇಟ್ ಆಗಲಿ ಅವ್ರಿಗೆ ತೆಗಿಯಕಾಯ್ತಾ ತೆಗಿಕ್ ಈಗ ಯು ಪಿ ಎ ಗೌರ್ಮೆಂಟ್ ಬಂತು ಟ್ರೈಬರ್ಗೆಲ್ಲ ಜಮೀನ್ ಕೊಡ್ಬೇಕು ಅಂತ ತೀರ್ಮಾನ ಮಾಡೋದು ಅವ್ರೆ ಮಾಡಕ್ ಆಯ್ತಾ ಎರಡು ಫ್ರೀಯಾಗಿ ಹೊಟ್ಟೆ ತುಂಬಕ್ಕೆ ನಿಮ್ಗೆ ಅಕ್ಕಿ ಕೊಡ್ತೀವಿ ಅಂತ ಒಂದು ಕಾನೂನೇ ತೆಗೆದುಕೊಂಡು ಅವ್ರ ಕೆಲಸ ಮಾಡಕ್ ಫ್ರೀ ಎಜುಕೇಶನ್ ಕೊಡ್ಬೇಕು ಅಂತ ಮಾಡ ಅವ್ರ ಏನಾರು ಇದು ಅದ್ ಯಾವ್ದು ಒಂದೇನಾರು ಮಾಡಿದಾರ ಮಾಡಕ್ ಟೀಕೆ ಮಾಡ್ತಾರೆ ಟೀಕೆ ಮಾಡೋನ್ನ ನಾವು ಬೇಜ ಮಾಡ್ತೇವೆ ಟೀಕೆಗಳು ಸಾಯ್ತವೆ ನಮ್ ಕೆಲ್ಸಗಳು ಸರಿ ಮಳೆಯಿಂದ ಜಲವೃತ ಆಗಿರುವ ಪ್ರದೇಶಗಳಿಗೆ ಬಿಜೆಪಿ ಕಾಪಿ ಎವ್ರಿಥಿಂಗ್ ವಾಟ್ ಎವರ್ ವಿ ट्रेड से कांग्रेस तो। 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 पार्टी ने देश के इतिहास के कांग्रेस पार्टी को प्रजाप्रभुत्वदे राजण